ಗೌಡನ ಹೆಂಗೈತೆ ನೋಡ್ರಿ.
ಏ ಸೇಮ್ ಮೇವ್ ಹಾಕಾಗೈತಿ, ಹೆಂಗ್ ನಿಂತಾರ ನೋಡಿಲ್ಲಿ.
ಡಿಸ್ಟರ್ಬಿಂಗ್ ಮಾಡ್ತೀಯಾ? ಇವೆಲ್ಲ ನನ್ನ ದೇವತೆ ಇದು.
ಅಜ್ಜಿ ನೋಡಿ ಯಾರ ಬಂದಾರ ನೋಡಕತ್ತಾರ.
ಉಗಿರಿ ಕ್ಯಾಕರ್ಸಿ.
ನಾವ್ ಬಂದಿವಿ ಹೇಳಜ್ಜ, ಹುಡ್ಕ್ಯಾಡ್ಬಿಡ ಮತ್ ನಾಯಿ ಚೂಗ್ತೈತಿ.
ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ. ಯಾರು ಹೆಂಗಂತ ಬುದ್ಧಿ ಬಂದಿದೆ ನಮ್ಗೆ.
ಏ ಇವ್ರು ನೋಡ್ರಿ ಸಭೆ ಮಾಡಕತ್ತಾರ.
ಕುರುಬರು ನೋಡಿ ಇವ್ರು ಇದು.
ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ ಕಲೀಲಿ ಸತ್ಯ ಹೇಳಕ್ಕೆ.
ಮಲ್ಲಯುದ್ಧ. Oh my god, what a
ನೀನು ಮಿಕ್ಕಂಡಿರಪ್ಪ ನೀನು.
Sorry sorry sorry.
Last time ಬಂದ್ರೆ ಎದಕ್ಕೆ ಹೋಗ್ಬೇಕು ನೋಡ್ರಿ ಇವತ್ತು ಸಹಸ್ರಲಿಂಗ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮನೆಯಲ್ಲಿ ಐದು ಜನ ಇರುದು. ನುಗ್ಗು ನುಗ್ಗು ನುಗ್ಗು, ಬೇಗ ನುಗ್ಗು.
ಒಬ್ಬನೇ ಒಬ್ಬನೇ ಓಡಾಡ್ತೀನಿ ಕಣೋ, ನನ್ನನ್ನು ಯಾರಾದ್ರೂ ಸಾಯಿಸ್ಬಿಟ್ರೆ ಯೋಚನೆ ಮಾಡಿದೀನೋ?
ಬಾರ ಬಾರ ವಾಪಸ್ ಬಾರ. ಏ ಬೇಡ ಮಾರೈತಿ, ಹೋಗ ನೀನು, ಹೋಗ ಹೋಗ ಮನೆಗೆ ಹೋಗ.
ಅಯ್ಯೋ ಯಾಕೆ ಜನರೇ?
ಬಗ್ಗ ಆಟ ನೋಡಿಲ್ಲ ಹೆಂಗ್ ಮಾಡಕತ್ತಾರ.
ಬಗ್ಗೆ ಹಾರಾಟ ಇದು.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ತುಮ್ಹಾರಿ ತಸ್ವೀರ್ ಕೆ ಸಹಾರೆ ಮೌಸಮ್ ಕೈ.
ఏమంటే నువ్వు ఎప్పుడు చూసినా కన్నడ కನ್ನಡ ಅಂటావు, ಅಷ್ಟು ಚೆನ್ನಾಗಿದ್ಯಾ ಅದು?
ನನ್ನ ಹತ್ರ ಹೇಳ್ದಂಗೆ ಬೇರೆಲ್ಲಾದ್ರೂ ಹೇಳಿದ್ರೆ ಬಾಯಿ ಹೊಡೆದು ಬಿಡ್ತಾರೆ, ಹುಷಾರು. ಈ ಮಣ್ಣಲ್ಲಿ ಹುಟ್ಟಕ್ಕೆ ಋಣ ಬೇಕು, ಈ ಭಾಷೆ ಕಲಿಯೋಕೆ ಪುಣ್ಯ ಮಾಡಿರ್ಬೇಕು.
ನನ್ನ ಮಗನ ಹೆಸರು ಏನ್ ಇಡ್ಬೇಕಂತಂದು ಅವ್ರ ಮಗನ ಹೆಸರು
ನಾಚಿಕೆ ನಾ ನಿನಗ ಲೇ ಮದ್ವಿ ಮಾಡ್ಕೊಂಡ್ ಬಂದಿರ್ತಾಳ ಅಕ್ಕಿ ಡಿಸ್ಟೆನ್ಸ್ ನೋಡ್ತಿಲ್ಲ, ನಾಚಿಕೆ ನಾದ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ. ನೀ ಏನು ಹೇಳು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಮನೆಗೆ ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಗೌಡನ ಹೆಂಗೈತೆ ನೋಡ್ರಿ.
ಕಿರುಬೆರಳ ತುದಿಯಲ್ಲಿ ಕುಣಿಸೋ ನನ್ನ.
ಈ ಮುನಿಸಲು ಒಂದು ಅಂದ ಇದೆ, ಮೌನಾನು ಬಂಗಾರವೇ.
ಏ ಸೇಮ್ ಮೇವ್ ಹಾಕಗತಿ ಹೆಂಗ್ ನಿಂತಾರ ನೋಡಿಲ್ಲಿ.
ಅಯ್ಯೋ, ಯಾಕೆ ಜನರೇ ಈ ಥರ ಹಿಂಸೆ ಮಾಡ್ತೀರಾ ನನ್ನ? ನಾನು ಪಾಪ ಅಲ್ವಾ ಜನರೇ? ಯಾಕೆ ಜನರೇ?
ನಿನ್ ಜನ್ಮಕ್ಕೆ ಹೋಗೋ.
ಹೊರಗ್ ನಾಯಿಗೆ ಒಳಗ್ ಬೆಕ್ಕು.
ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ.
ನಮ್ಮೂರಾಗ ಹೆಣ್ ಬಂತಂದ್ರ ಅಷ್ಟೇ ಈ ಕಲೆ ಉದ್ಭವ ಆಗುತ್ತೆ.
ಆ್ಯಂಕರಿಂಗ್ ಚೆನ್ನಾಗಿ ಮಾಡ್ತಿ ಬಿಡು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಯಾಕ ನಮ್ಮ ಒಂದೆರಡು ಹಾಸಿಗೆ ಇವು ಅರಿಬಿದಾವ ತೊಗೊಂಬರ್ಲ್ಯಾ?
ಟೈಮ್ ಆಗೈತ್ ಬಿಡು ಅಕ್ಕ ಮನೆಗೆ ಈಗ ಆಕಿ ಅಕ್ಕ.
ಅಲ್ಲ, ನಿಮಗ್ ಟೈಮ್ ಆಗಿಲ್ಲ, ನಾನು ಬರೀ ನಮ್ಮನ್ನ ಕಳ್ಸಕ್ ಕುಂತ್ರಲ್ಲ ನೀವು ಹೋಗ್ರಿ.
ಬಟ್ಟೆ ಒಗೆದ್ರಾಗ ಎಮ್ಮೆ ಕೊಟ್ಟು ಮೈ ತೊಳಕ.
ಯಾರ ಬಂದಾರಂತ ನೋಡಕತ್ತಾರ. ನಾವ್ ಬಂದು ಹೇಳೈತೆ ಹುಡ್ಕ್ಯಾಡ್ಬೇಡ, ಮತ್ ನಾಯಿ ಬಿಟ್ಟಿದ್ದಿ. ಅದು ನಾಯಿ ನೋಡಕ್ ಕುಂತೈತಿ. ಇಲ್ಲೊಂದ್ ಐತಿ ನೋಡಿ.
ನಾಯಿ ನೋಡಲಿ ಯವ್ವ, ಎಷ್ಟ್ ಚಂದ ಕುಂತೈತಿ.
ಆ ನಾಯಿ ನೋಡು.
ನಾಚಿಕೆನ ಸ್ವಲ್ಪನ ಆಯ್ತು. ಮುಖ ತಕ್ಕೊಂಡ್ರೇನು ಸಂಜೆ ಹುಡುಗಿಯರ್ ನೋಡಕ್ ಹೋದ್ರೇನ? ಮುಖ ತಕ್ಕೊಂಡ್ರೇನು ಹುಡುಗಿಯರ್ ನೋಡಕ್ ಹೋದ್ರೇನು?
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡು ಬಂದವಪ್ಪ.
ನಗು ಬರ್ಲಿಲ್ವಾ?
ಆಕೆ ಅಕ್ಕ ಏನ ಹೇಳಕತ್ತಾವ.
ಅಕ್ಕ ತಪ್ಲಾರ ಜೋಟಿ ಜೋಟಿ.
ಇಲ್ಲಿ ನೋಡ್ಲಿ ಇವು ಕೊಕ್ಕರೆ.
ಬೆಳಕ್ಕೆ.
ಏ ಇವ್ರು ನೋಡ್ರಿ ಸಭೆ ಮಾಡಕತ್ತಾರ.
ಕುರುಬರು ನೋಡಿ ಇವ್ರು. ಇದು ಅದೇನ ಕುಸ್ತಿ ಮಲ್ಲಯುದ್ಧ.
ಏಳೇಳು ಜನ್ಮದಾಗ ಈ ನಾಡ ಮಗನಾಗಿ
What
ಜನ್ಮ ಅಂತ ಅಂದಿದ್ರ ನಿಮ್ಮ ಮಗನಾಗುತ್ತೀನಿ. ನನ್ನ ಆಸೆ ಈಡೇರಿಸು ಅಂತ ಆ ಬೀರಪ್ಪ ದೇವ್ರನ್ನ ಬೇಡ್ತೀನಿ.
Take next location.
ಸಾವಿರ ಶಿಲ್ಪದ ತಳುಕುಗಳಿಲ್ದ ಹುಟ್ಟಿತು ಅವಳ ನಡೆ.
ನಮ್ಗೆ ಹೇಳ.
ಕಷ್ಟಪಟ್ಟು ದುಡ್ಯಾಕ ನಮ್ಮ ಅಪ್ಪಾರಿಂತ ಕಲ್ತೀವಿ. ಬಿಸಿಲು ಐವತ್ತು ಡಿಗ್ರಿ ಇರ್ಲಿ, ಮ್ಯಾಗಿಂತ ಮಳಿ ಬೀಳಿ, ಯಾವತ್ತು ಹಿಂದ್ ಸರಂಗಿಲ್ಲ. ಮತ್ ನಾವ್ ಅಪ್ಪನ ಕಂಪ್ನಿಯವ್ ದುಡ್ಯಾಕ ಯಾವತ್ತು ಭಯ ಪಡಂಗಿಲ್ಲ. ಹೆಂಗ ಬೆಂಕಿ.
ಇದು ಅಂತೆ ತೋರ್ಸೋದು ಇದು.
ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಜನರೇ ನನ್ನ ದೈವ, ಈ ದೈವಕ್ಕಾಗಿ.
ಏ ವಾ. ಹ್ಮ್. ಹಾ? ಯಾಕೆ ಆಗೈತಿ? ಏ, ಕೊಡ್ಬೇಡ.
ಲಾಸ್ಟ್ ಟೈಮ್ ಬಂದ್ರೆ ಎದಕ್ಕೆ ಹೋಗ್ಬೇಕು ನೋಡ್ರಿ. ಇವತ್ತು ಸಹಸ್ರಲಿಂಗ.
ಏ ಕಬಡ್ಡಿ ಕಬಡ್ಡಿ ಆಡೋಣ ನಾವು.
ಕುದುರೆ ಓಡಿ ಬಂದಿತ್ತ.
ನಾವು ಬರ್ತೀವಿ, ಆದ್ರೆ ಎಕ್ಸ್ಟ್ರಾ ಪ್ಲೇಯರ್. ಮನೆಯಲ್ಲಿ ಐದು ಜನ ಇರೋದು. ನುಗ್ಗು ನುಗ್ಗು ನುಗ್ಗು, ಬೇಗ ನುಗ್ಗು.
ಬಾರ ಬಾರ, ವಾಪಸ್ ಬಾರ.
ಏ ಬೇಡ ಮಾರೈತಿ, ಹೋಗ ನೀನು, ಹೋಗ ಹೋಗ, ಮನೆಗೆ ಹೋಗು. ಊಟ ಮಾಡಿ ಮದ್ಯ.
ಯಾವ್ದಾದ್ರು ತಗೊಂಡ ಬರ್ತೀನಂತ ನಾವು.
ಅದಕ್ಕ ಒಂದ್ ಬಟ್ ತೋರ್ಸೋಣ.
ಅಲ್ಟಿ ಇದು ಚೆನ್ನಾಗಿರೋದಂದ್ರೆ ಆ್ಯಕ್ಚುಲಿ
ಬಗ್ಗ ಆಟ ನೋಡಲಿ ಹೆಂಗ್ ಆಡಕತ್ತಾರ.
ಬಗ್ಗೆ ಯಾರ ಆಟ ಇದು. ಈಗ ಡಬಲ್ ಮೀನಿಂಗ್ ಹಾಕೈತದ ಹಂಗಂದ್ರ.
ನೀನ್ ಹೇಳ್ತಿರೋದೆಲ್ಲ ನಿಜ.
ಟೋಲ್.
ನಮ್ಮ ಮಣ್ಣಿನ ಗುಣವು ಬಂತ, ನಗೆ ತುಂಬಿದ ನಾಚಿಕೆ ಬಂತ.
ಮುಂಜಾನೆ ಜಿಮ್ಮಿಗೆ ಗಿಮ್ಮಿಗೆ ಹೋಗೋದಿರ್ತಲ್ಲ, ಬಾಡಿನ ಮಾಡಿ ಮುಂಜಾನೆ ಎದ್ದು ಬರೇ ಹನ್ನೆರಡು ತನ ಒಂದ್ರ ತನ ಎರಡರ ತನ ಮಕ್ಕಂಡಿರ್ತಲ್ಲ. ನಾಚಿಕೆ ನಾದ ನಿಂಗೆ ಸ್ವಲ್ಪನಾ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನನ್ನ ದೊರಸಾನಿ, ನಾನೇ ನಿನ್ನ ಅಭಿಮಾನಿ. ಕೇಳೆ.